ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ದೇಶದಾದ್ಯಂತ ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದ್ದಂತಹ ವಿಚಾರ ಏನಪ್ಪಾ ಅಂದ್ರೆ ಬುಲ್ಡೋಸರ್ ವಿಚಾರ. ಯಾವುದಾದರೊಂದು ಪ್ರಕರಣಗಳಲ್ಲಿ ಭಾಗಿಯಾದಂತಹ ವ್ಯಕ್ತಿಗಳ ಮನೆಯನ್ನ ಬುಲ್ಡೋಸರ್ ಮುಖಾಂತರ ಧ್ವಂಸ ಮಾಡುವಂತಹ ಪ್ರಕ್ರಿಯೆಗಳು ಕೆಲವೊಂದು ರಾಜ್ಯಗಳಲ್ಲಿ, ಇಡೀ ದೇಶದಲ್ಲಿ ಇಡೀ ರಾಜ್ಯಗಳಲ್ಲಿ ಅಂತಲ್ಲ, ಕೆಲವೊಂದು ರಾಜ್ಯಗಳಲ್ಲಿ ಈ ಒಂದು ಪ್ರಕ್ರಿಯೆಯನ್ನ ಆರಂಭಿಸಲಾಗಿತ್ತು. ಪ್ರಕರಣ ಅಥವಾ ಪ್ರಕರಣದಲ್ಲಿ ನೇರವಾಗಿ ಅಥವಾ ಪರೋಕ್ಷವಾಗಿ ಭಾಗಿಯಾದಂತಹ ಆರೋಪಿ ಎನ್ನಲಾದಂತಹ ವ್ಯಕ್ತಿಗಳ ಮನೆಯನ್ನ ತಕ್ಷಣ ಧ್ವಂಸ ಮಾಡಿ ಆ ಒಂದು ಏನು ಆರೋಪಿಗಳಿಗೆ ನೇರವಾಗಿ ಸ್ಟ್ರಗಲ್ ಮಾಡುವಂತಹ ಒಂದು ಕೆಲಸ. ಸೊ ಈ ಒಂದು ಕೆಲಸಕ್ಕೆ ಇವತ್ತು ಅಂದ್ರೆ ನಿನ್ನೆಯ ದಿನ ಸೋಮವಾರ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆಯನ್ನ ನೀಡಿದೆ. ಅಪರಾಧ ಸಾಬೀತಾದ್ರೂ ಮನೆಯನ್ನ ಕೆಡವ ಹಾಗಿಲ್ಲ, ಬುಲ್ಡೋಸರ್ ನ್ಯಾಯಕ್ಕೆ ಸುಪ್ರೀಂ ಕೋರ್ಟ್ನಿಂದ ಲಗಾಮು. ಯಾವುದೇ ಅಪರಾಧ ಸಾಬೀತಾದರೂ ಬುಲ್ಡೋಸರ್ ಬಳಸಿ ಮನೆಯನ್ನ ಕೆಡವ ಹಾಗಿಲ್ಲ ಅಂತ ಸುಪ್ರೀಂ ಕೋರ್ಟ್ ಸೋಮವಾರದ ದಿವಸ ಹೇಳಿದೆ. ವಿವಿಧ ಪ್ರಕರಣಗಳಲ್ಲಿ ಆರೋಪಿಗಳ ವಿರುದ್ಧ ಬುಲ್ಡೋಸರ್ ಕ್ರಮವನ್ನ ಪ್ರಶ್ನಿಸಿ ಮುಸ್ಲಿಂ ವಿದ್ವಾಂಸರ ಸಂಸ್ಥೆ ಜಮಿಯತ್ ಉಲಮಾ ಎ ಹಿಂದ್ ಸಲ್ಲಿಸಿರುವಂತಹ ಅರ್ಜಿಯ ವಿಚಾರಣೆಯ ಸಂದರ್ಭದಲ್ಲಿ ನ್ಯಾಯಮೂರ್ತಿ ಗವಾಯಿ ಅವರು ಆರೋಪಿ ಎಂಬ ಕಾರಣಕ್ಕೆ ಯಾಕೆ, ಯಾವ ರೀತಿಯಲ್ಲಿ, ಹೇಗೆ ನೀವು ಆ ಮನೆಯನ್ನ ಕೆಡವುತ್ತೀರಿ ಅನ್ನುವಂತಹ ಒಂದು ಕ್ವಶನ್ ಅನ್ನು ಕೇಳಿದ್ದಾರೆ. ಅಪರಾಧಿಯಾಗಿದ್ದರೂ ಮನೆ ಕೆಡವಲು ಸಾಧ್ಯವಿಲ್ಲ. ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ಗೆ ಈ ಬಗ್ಗೆ ಸೂಚಿಸಿದ್ರು ವರ್ತನೆಯಲ್ಲಿ ಯಾವುದೇ ಬದಲಾವಣೆ ಕಾಣ್ತಾ ಇಲ್ಲ ಅಂತ ಅರ್ಜಿಯ ವಿಚಾರಣೆ ವೇಳೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಟೀಕೆಯನ್ನ ನಡೆಸಿದ್ದಾರೆ. ಅರ್ಜಿದಾರರ ಪರವಾಗಿ ವಾದವನ್ನ ಮಂಡಿಸಿದ ಹಿರಿಯ ವಕೀಲ ದುಷ್ಯಂತ್ ದವೆ ದೇಶದಾದ್ಯಂತ ಬುಲ್ಡೋಸರ್ ನ್ಯಾಯ ನಡೆಯದಂತೆ ನ್ಯಾಯಾಲಯ ನಿರ್ದೇಶನ ನೀಡಬೇಕು ಅಂತ ಕೋರಿಕೊಂಡಿದ್ರು. ಭಾರತದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಆರೋಪಿ ಕ್ರಿಮಿನಲ್ ಅಪರಾಧದಲ್ಲಿ ಭಾಗಿಯಾಗಿದ್ದಾರೆ ಎಂಬ ಕಾರಣಕ್ಕೆ ಯಾವುದೇ ಸ್ಥಿರ ಆಸ್ತಿಯನ್ನ ನೆಲಸಮ ಮಾಡಲಾಗುವುದಿಲ್ಲ, ಕಟ್ಟಡವು ಕಾನೂನು ಬಾಹಿರವಾಗಿದ್ದರೆ ಮಾತ್ರ ನೆಲಸಮ ಮಾಡಲಾಗುತ್ತದೆ ಅಂತ ನ್ಯಾಯಮೂರ್ತಿ BR Gavai ಮತ್ತು ನ್ಯಾಯಮೂರ್ತಿ KV Viswanathan ಅವರ ಪೀಠಕ್ಕೆ ತಿಳಿಸಿದರು. ಆದರೆ ಇದುವರೆಗೂ ಆ ರೀತಿಯಲ್ಲಿ ಪ್ರಕ್ರಿಯೆಗಳು ನಡೀತಾ ಇತ್ತ? ಆರೋಪಿ ಎಂಬ ಕಾರಣಕ್ಕೆ, ಅಪರಾಧ ಮಾಡಿದ್ದಾನೆ ಎಂಬ ಕಾರಣಕ್ಕೆ ಆರೋಪಿಯ ಮನೆಯನ್ನ ಲಂಗು ಲಗಾಮಿಲ್ಲದೆ ತಕ್ಷಣ ನೆಲಸಮ ಮಾಡುವಂತಹ ಪ್ರಕ್ರಿಯೆಗಳು ಹಲವಾರು ರಾಜ್ಯಗಳಲ್ಲಿ ನಾವು ಕಣ್ಣಾರೆ ಕಂಡಿದ್ದೇವೆ. ಹಲವಾರು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಪಸರಿಸಿದ್ದನ್ನು ನಾವು ನೋಡಿದ್ದೇವೆ. ಸೊ ಅದಕ್ಕೆ ತಾತ್ಕಾಲಿಕವಾಗಿ ಇವತ್ತು ಬ್ರೇಕ್ ಬೀಳ್ತಾ ಇದೆ. ಮಾತ್ರವಲ್ಲ, ಇಂತಹ ಅಪರಾಧಗಳನ್ನ ಮಾಡಿದಂತಹ ಏನು ಅಪರಾಧಿಗಳ ಮನೆಗಳು ಯಾವ ರೀತಿಯಲ್ಲಿ ಇದೆ, ಸ್ಥಿರಾಸ್ತಿಯೋ ಅಥವಾ ಕಾನೂನು ಬಾಹಿರವಾಗಿ ಕಟ್ಟಡವನ್ನ ನಿರ್ಮಿಸಿದಾರೋ ಅನ್ನುವಂತಹ ಪರಿಶೀಲನೆ ನಡೆಸಿ ನಂತರವೇ ಇಂತಹ ಒಂದು ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂತಹ ಒಂದು ಕೈಗೊಳ್ತಾ ಇದ್ದೇವೆ ಅನ್ನುವಂತಹ ಒಂದು ವಿರೋಧದ ಮಾತುಗಳಿತ್ತು. ಆದರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅಪರಾಧಿ ಎನ್ನುವಂತಹ ಒಂದು ಕಾರಣಕ್ಕೆ ಅಪರಾಧಿಗಳಿಗೆ ಅಥವಾ ಅಪರಾಧಿಗಳ ಮನೆಯನ್ನ ನೆಲಸಮ ಮಾಡುವಂತಹ ಹಕ್ಕನ್ನು ಯಾರಿಗೂ ಇನ್ನೂ ನೀಡಲಾಗುವುದಿಲ್ಲ ಅಥವಾ ಇನ್ನು ಅದನ್ನ ಮಾಡಬಾರ್ದು ಅಂತ ಖಡಕ್ಕಾಗಿ ಸುಪ್ರೀಂ ಕೋರ್ಟ್ ನಿನ್ನೆಯ ದಿನ ತೀರ್ಪನ್ನ ಪ್ರಕಟಿಸಿದೆ.